ನಮಸ್ಕಾರ ಎಲ್ಲರಿಗೂ. ನಿಪ್ಪಟ್ಟು ಮಾಡಕತ್ತೀವ್ರಿ, ಹೆಂಗ್ ಮಾಡ್ತೀವಿ ನೋಡಮ್ ಬರ್ರಿ.
ಗೋಧಿ ಹಿಟ್ಟಿನಿಂದ ಸುಲಭವಾಗಿ ಮಾಡುವ nippattu.
ಜಗ್ಗ ಇದಕ್ಕೆಲ್ಲ ಏನೇನು ಹಾಕ್ತಾರ ನೋಡಮ್ ಬರ್ರಿ.
ಗೋಧಿ ಹಿಟ್ಟು ಸೋಸ್ಕೊಂಡು ತೊಗೊಂಡೀವಿ ನೋಡ್ರಿ, ಉಪ್ಪು ತೊಗೊಂಡೀವಿ ರೀ, ಮತ್ತು ಖಾರ ತೊಗೊಂಡೀವಿ, ಅಜ್ವೇನ, ಜೀರಿಗೆ ಮತ್ತು ಎಳ್ಳು ಮತ್ತು ಕರಿಬೇವು ರೀ. ಕರಿಬೇವು ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಇದು ಗೋಧಿ ಹಿಟ್ಟು ಅದ ರೀ, ಸೋಸ್ಕೊಂಡು ಇಟ್ಕೊಂಡೀವಿ ರೀ. 1 ಕಪ್ ಗೋಧಿ ಹಿಟ್ಟು ಹಾಕ್ಕೊಡ್ತೀನಿ ನೋಡ್ರಿ. ಈಗ ಬಿಸಿ ಮಾಡಿಕೊಂಡು ಎಣ್ಣೆ ತೊಗೊಂಡೀನಿ ನೋಡ್ರಿ. ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಬೇಕ್ರಿ ಇದಕ್ಕೆ. ಖಾರ ಹಾಕೋತೀನಿ ನೋಡ್ರಿ. ಬಿಳಿ ಎಳ್ಳು ಹಾಕೋಬೇಕ್ರಿ. ಜೀರಿಗೆ ಹಾಕೋಬೇಕು ನೋಡ್ರಿ. ಇಷ್ಟಾದ್ರೆ ಸಾಕು ಜೀರಿಗೆ. ಅಜ್ವೇನ್ ಹಾಕೋಬೇಕ್ರಿ. ಇವು ಸ್ವಲ್ಪ ಫ್ಲೇವರ್ ಬರೋ ಸಲುವಾಗಿ ಸ್ಮೆಲ್ ಅದು ಚಲೋ ಬರ್ತದ್ರಿ. ಹಾಗಾಗಿ ಇದು ತಿಕ್ಕೊಂಡು ಹಾಕೋತೀನಿ ನೋಡ್ರಿ. ನಾನು ಈಗ ಕರಿಬೇವು ತೊಗೊಂಡು ಹಾಕೋತಾ ಇದ್ದೇನೆ ನೋಡ್ರಿ. ಸ್ವಲ್ಪ ಅನ್ನಿಸ್ತು, ಅದಕ್ಕೆ ಮತ್ತೆ ಇಷ್ಟು ಹಾಕ್ಕೊಂಡ್ಬಿಟ್ಟೆ ಎಲ್ಲ ಅಷ್ಟು. ಕರಿಬೇವೆಲ್ಲ ಹಾಕ್ಕೊಂಡು ಚೆಂದಾಗಿ ಕಲಸ್ಕೋಬೇಕ್ರಿ ನೋಡ್ರಿ. ಎಲ್ಲ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಕತ್ತೀನಿ ರೀ. ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದ ಎಣ್ಣೀರಿದು ಬಿಸಿ ಅದ, ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದು ನೋಡ್ರಿ. ಈ ಥರ ಇದಿಷ್ಟು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಎಲ್ಲ ಹಾಕಿದ ಮೇಲೆ ಸರಿಯಾಗಿ ಕಲಸ್ಕೋಬೇಕ್ರಿ ನೋಡ್ರಿ. ಈ ಥರ ನಾದಿ ನಾದಿ ಅಂಗೈಯಿಂದ ನಾದ್ಬೇಕ್ರಿ. ಚೆಂದಾಗೆ ಎಲ್ಲ ನಾದ್ಕೋಬೇಕ್ರಿ ಇದು. ಈ ಥರ ಉಂಡೆ ಕಟ್ಟಂಗೆ ಬರ್ಬೇಕ್ರಿ ಇದು. ಈ ಥರ ಬತ್ತಂದ್ರೆ ಕರೆಕ್ಟಾಗಿ ಬಂದದ ಅಂತ ಅರ್ಥ ರೀ. ಈ ಥರ ಏನಾದರೂ ಬರಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋಬೋದು ರೀ. ಈಗ ಹಿಟ್ಟು ಅನ್ನೋದು ಪರ್ಫೆಕ್ಟ್ ಆಗ್ಯದ ನೋಡ್ರಿ. ಈಗ ನಾನು ಇದಕ್ಕೆ ನೀರು ಹಾಕ್ಕೊಂಡು ನಾದ್ಕೊಳಕತ್ತೀನಿ ರೀ. ನೀರೆಲ್ಲ ಬಿಸಿ ನೀರದು ಬೇಡ್ರಿ ಇದಕ್ಕೆ, ತಣ್ಣೀರಾದ್ರೆ ಸಾಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ನಾದ್ಕೋಬೇಕ್ರಿ ಇದು ನೋಡ್ರಿ. ಈ ಥರ ಎಲ್ಲ ಕಲಸ್ಕೊಂಡು ಎಣ್ಣೆ ಒಳಗಡೆ ಎಲ್ಲ ಕಾಸಿ ಎಣ್ಣೆ ಹಾಕಿರೋದ್ರಿಂದ ಹಿಟ್ಟೆಲ್ಲ ಅಂಟ್ಕೊಳ್ಳಲ್ಲ, ಈಸಿಯಾಗಿ ಬರುತ್ತದೆ ರೀ ನಾದ್ಲಕ್ಕ.
ನೋಡಿರಿ, ಚಪಾತಿ ಹಿಟ್ಟಿನ ಹದಕ್ಕೆ ಹಿಂಗಾದ್ರೆ ಸಾಕ್ರಿ. ತೊಗೊಂಡು ಮ್ಯಾಲೆ ಮುಚ್ಚಿಡ್ತೀನಿ ನೋಡಿರಿ. ಈ ಕಡೆ ನಾ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ರೀ. ಈಗ ನಾನು ಸ್ವಲ್ಪ ಹಿಟ್ಟು ತೊಗೋತೀನಿ ರೀ ಚಪಾತಿಗೆ ಅಂಥೇಳಿ. ಭಾಳ ದಪ್ಪು ಬೇಡ, ತೆಳ್ಳಗೂ ಬೇಡ ಚಪಾತಿ ರೀ. ಒಂದು ಮೀಡಿಯಮ್ ಸೈಜ್ ಒಳಗೆ ಮಾಡ್ಕೋಬೇಕ್ರಿ. ದಪ್ಪ ಆದ್ರೆ ಪೂರಿ ಥರ ಉಬ್ಬಿ ಬಿಡ್ತಾವೆ ರೀ. ಚಪಾತಿ ಮಾಡುವಾಗ ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ, ಎಣ್ಣೆ ಅವಶ್ಯಕತೆ ಇಲ್ಲ ಇದಕ್ಕೆ.
ಚಪಾತಿ ರೆಡಿ ಆಗ್ಯದ್ರಿ.
ಎಣ್ಣೆ ಹಚ್ಕೋಬಾರ್ದು. ಇದಕ್ಕೆ ಫೋರ್ಕು ಇಲ್ಲ ಒಂದು ಈ ಥರ ಸೂಜಿ ತೊಗೊಂಡು ಚುಚ್ಚಬೇಕ್ರಿ. ಆಮೇಲೆ ಒಂದು ಬಟ್ಲ ತೊಗೋಬೇಕ್ರಿ. ತೊಗೊಂಡು ಈ ಥರ ಮಾಡ್ಕೋಬೇಕ್ರಿ ಸಣ್ಣ ಸಣ್ಣದಾಗಿ. ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜ್ ಒಳಗೆ ಇಟ್ಕೋಬೇಕ್ರಿ. ಇದು ದಂಡಿದೆಲ್ಲ ಹಿಟ್ಟು ತೆಗೆದು ತೊಗೊಳಕತ್ತೀನಿ ನೋಡ್ರಿ ನಾ.
ಕಟ್ ಮಾಡಿ ಮಾತಾಡ.
nippattu ರೆಡಿ ಆಗ್ಯಾವ ಇವು, ಹಸಿ nippattu ಅದಾವ. ಎಣ್ಣೆ ಒಳಗೆ ಹಾಕಿ ಇನ್ನೊಂದು ಬ್ಯಾಚ್ ಮಾಡಿಕೊಂಡು ಒಮ್ಮೆ ಎಣ್ಣೆ ಒಳಗೆ ಕರಿದ್ರೈತೆ ಅಂಥೇಳಿ ನಾ ಮತ್ತೆ ಚಪಾತಿ ಮಾಡ್ಲಕತ್ತೀನಿ ನೋಡ್ರಿ. ಚಪಾತಿ ಸೈಜ್ ನೋಡ್ರಿ ಇಷ್ಟಾದ್ರೆ ಆಯಿತು, ತೆಳ್ಳಗೆ ಇಷ್ಟು ಇರ್ಬೇಕು ರೀ. ಇದಾದ್ಮೇಲೆ ಒಂದು ಫೋರ್ಕ್ ಅಥವಾ ಸೂಜಿ, ಈ ಥರ ಸೂಜಿದಿಂದ ಹೋಲ್ ಅನ್ನೋದು ಹಾಕ್ಕೋಬೇಕ್ರಿ.
ಕಟ್ ಮಾಡ್ಬೇಕು ಅದನ್ನ ಪಟ್ನೆ ಏನ್ರ ತಪ್ಪು.
ಇಲ್ಲ ಪೂರಿ ಥರ ಉಬ್ಬಿ ಬಿಡ್ತಾವ್ರಿ. ಈ ಥರ ನೀವು ಒಂದು ಸಲ ಮಾಡಿ ನೋಡ್ರಿ, ಭಾಳ ಸುಲಭ ಅದ ರೀ. ಬರೀ ಗೋಧಿ ಹಿಟ್ಟು ಮತ್ತು ಮನೆಯಾಗಿರೋ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಬಹುದಾದ ಸಿಂಪಲ್ ರೆಸಿಪಿ ಇದು.
ಎಲ್ಲ ಪೂರ ಮಾಡ್ಕೊಂಡು
10 ನಿಮಿಷನಾಗ ರೆಡಿ ಆತವ್ರಿ ಈ nippattu. ಭಾಳ ಚಂದ ಆತದ್ರಿ. ಒಂದು ಸಲ ನೀವು ಮಾಡಿ ನೋಡ್ರಿ ಹೆಂಗಾಗ್ಯದಂತ. ಒಂದು ಸಲ ಮಾಡಿದ್ರಂದ್ರೆ ಮತ್ತೆ ಮತ್ತೆ ಮಾಡ್ಬೇಕು ಅನಿಸ್ತದ, ಅಷ್ಟು ಚಂದ ಆತವ್ರಿ ಇದು. ಈಗ ನಮ್ಮ ಎಣ್ಣೆ ಕಾಯ್ದದ್ರಿ. ಈಗ ಒಂದೊಂದೇ ನಿಪ್ಪಟ್ಟನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಲಿಕತ್ತೀವಿ ನೋಡ್ರಿ. ನೋಡ್ಬೋದು ನೀವು. ಒಂದ್ರ ಮೇಲೆ ಒಂದು ಬೀಳ್ತಾವ ಅಂತೇಳಿ ನೀವೇನು ಇದು ಮಾಡಬೇಡ್ರಿ. ಅದೇನು ಒಂದ್ರ ಮೇಲೆ ಒಂದು ಬಿದ್ದರೂ ಅಂಟ್ಕೊಳ್ಳಲ್ಲ, ತಾನೇ ಎಣ್ಣೆ ಒಳಗೆ ಹಾಕಿದ್ಮೇಲೆ ಬಿಟ್ಕೊತಾವ್ರಿ ನೋಡ್ರಿ. ಸ್ವಲ್ಪ ತಿರ್ಬ್ಯಾಡ್ಬೇಕ್ರಿ ಈಗ, ಹಿಂಗೆ ಹೊಳಸಿ ಹಾಕ್ಬೇಕ್ರಿ.
ನೋಡ್ರಿ, ಈ ಥರ ಕಲರ್ ಬರಬೇಕು. ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕರೆದ್ರ ಚಂದ ಆಗ್ತಾವ್ರಿ, ಇಲ್ಲ ಅಂದ್ರೆ ಮೆತ್ತಗಾಗ್ತಾವ ನೋಡ್ರಿ. ಈಗ ಇದು ಪರ್ಫೆಕ್ಟ್ ಆಗ್ಯದ್ರಿ. ಈ ಥರ ಆದ ಕೂಡಲೇ ತೆಗೆದು ಬಿಡಬೇಕು ನೋಡ್ರಿ. ಮಾಡಿ ಇಟ್ಕೊಂಡಿರೋದು ಇನ್ನೊಂದು.
ಬ್ಯಾಚ್ ಅದ ರೀ, ನಾ ಅದನ್ನು ಎಣ್ಣೆಗೆ ಹಾಕೋತೀನಿ ನೋಡ್ರಿ. ಎಣ್ಣೆಗೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತೀನಿ ರೀ. ಏನಾದರೂ ಸ್ಪೆಷಲ್ಲಾಗಿ ಮಾಡಬೇಕು ಅಂದ್ಕೊಂಡಾಗ ಅದು ಇಲ್ಲ ಇದು ಇಲ್ಲ ಅಂಥೇಳಿ ಬಿಟ್ಬಿಡ್ತೀವಿ. ಹಾಗೆಲ್ಲ ಬಿಡೋಕ್ಕಿಂತ ಮೊದಲು ಬರೀ ಗೋಧಿ ಹಿಟ್ಟು ಮನೆಯಲ್ಲಿರೋ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ nippattu ಮಾಡ್ಕೊಳ್ಳೋದು ಸುಲಭ ವಿಧಾನ ನೋಡ್ರಿ. ನೀವು ಒಂದು ಸತಿ ಟ್ರೈ ಮಾಡಿರಿ.
ಈ ಥರ ಹೊಂಬಣ್ಣ ಬರೋ ತನಕ ಮಾಡ್ಬೇಕ್ರಿ.
ಈ ಥರ ಕಲರ್ ಬಂದ ಕೂಡಲೇ ತೆಗೆದು ಬಿಡ್ಬೇಕ್ರಿ ನೋಡ್ರಿ.
ನೋಡ್ರಿ, ಕಲರ್ ಚೇಂಜ್ ಆಯಿತು. ಕಲರ್ ಚೇಂಜ್ ಆದ ತಕ್ಷಣ ಈ ಬಬಲ್ಸ್ ಎಲ್ಲ ನಿಂತು ಬಿಡ್ತಾವ್ರಿ. ಬಬಲ್ಸ್ ಎಲ್ಲ ನಿಂತಾದ್ಮೇಲೆ ಪರ್ಫೆಕ್ಟಾಗಿ ರೆಡಿ ಆಗ್ಯಾವ ಅಂತ ತೆಗೆದು ಬಿಡ್ಬೇಕ್ರಿ. ನೋಡ್ರಿ, ನಮ್ಮ ನಿಪ್ಪಟ್ಟ ಫೈನಲಿ ರೆಡಿ ಆಗ್ಯದ್ರಿ. ಈ ಥರ ಬರ್ಬೇಕ್ರಿ. ಮುರಿದು ತೋರಿಸ್ತೀನಿ ನೋಡ್ರಿ. ಮುರಿದ್ರೂ ಅದು ಸೌಂಡ್ ನೋಡ್ರಿ ನೀವೇ. ನಿಪ್ಪಟ್ಟು ಮಾಡೋ ವಿಧಾನ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡ್ರಿ, ಸೂಪರ್ ಅಂತ ಕಾಮೆಂಟ್ ಬೇರೆ ಮಾಡ್ತಾ ಇದ್ದಾರೆ ನನ್ನ ಅಳಿಯ ಮತ್ತು ಮಗಳು.